ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಡಬ ಡಬ ಎನ್ನುವ ಸೈಲೆನ್ಸರ್ ಇದ್ದ ವಾಹನ ಸವಾರರಿಗೆ ಎಚ್ಚರಿಕೆ ನೀಡಿದ ಸಂಚಾರಿ ಪೊಲೀಸ್ ಅಧಿಕಾರಿಗಳು. ನಿನ್ನೆ ಧಾರವಾಡ ನಗರದಲ್ಲಿ ಬೈಕುಗಳಿಗೆ ಡಬ ಡಬ ಎನ್ನುವ ಸೈಲೆನ್ಸರ್ ಹಾಕಿಕೊಂಡು ಸೌಂಡ್ ಮಾಡುತ್ತಾ ಜನರಿಗೆ ತೊಂದರೆ ಉಂಟು ಮಾಡುತ್ತಿರುವ ಬೈಕುಗಳನ್ನು ಹಿಡಿದು ಸಂಚಾರಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಬೈಕ್ ಸೈಲೆನ್ಸರ್ ತೆಗೆದು ದಂಡ ಹಾಕಲಾಯಿತು. ಸಂಚಾರಿ ಪೊಲೀಸರಾದ ಹುಲ್ಗೆಪ್ಪ ವಡ್ಡರವರು ಗೌಳಿಗಲ್ಲಿಯಿಂದ ಹಿಡಿದು ತಂದ ಬೈಕ್ಗಳಿಗೆ ಸೈಲೆನ್ಸರ್ ತೆಗೆದುಕೊಂಡು ದಂಡು ಹಾಕಿ ಅವರನ್ನು ಬೈಕ್ ಬಿಡಲಾಯಿತು. ಇದೇ ಸಂದರ್ಭದಲ್ಲಿ ಸಂಚಾರಿ ಪೊಲೀಸ್ ಅಧಿಕಾರಿಗಳಾದ ಸುರೇಶ್ ಮೇಟಿಯವರು ಡಿಫೆಕ್ಟಿವ್ ಸೈಲೆನ್ಸರ್ ಹಾಕಿರುವ ವಾಹನ ಸವಾರರಿಗೆ ಎಚ್ಚರಿಕೆ ನೀಡಿದರು.
ಎಲ್ಲಿದ್ದ? ಎಲ್ಲಿಂದ ತಗೊಂಡ್ರಿ? ಮಾಡ್ಬಡ್ಡಿ.
ಗೌಳಿಗಲ್.
ಈ ವಾಹನವನ್ನ ಹುಲ್ಗಪ್ಪ ವಡ್ಡರವರು ಗೌಳಿಗಲ್ಲಿಯಿಂದ ತೆಗೆದುಕೊಂಡು ಬಂದು ನಮ್ಮ ಮುಂದೆ ಹಾಜರುಪಡಿಸಿರ್ತಾರೆ. ಹೆಸರೇನಪ್ಪ ನಿಂದು? ಸುಜೇಲ್ ಅವರು ಈ ವಾಹನವನ್ನ ಯೂಸ್ ಮಾಡ್ತಾ ಇದ್ರು. ಇದರಲ್ಲಿ ಜಾಸ್ತಿ ಸೌಂಡ್ ಬರ್ತದೆ. ಇದರಿಂದ ಸಾರ್ವಜನಿಕರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗುತ್ತೆ ಅಂತ ಕಂಡು ಬಂದಿರೋದ್ರಿಂದ ಇದನ್ನ ವಾಹನವನ್ನ ಠಾಣೆಗೆ ತಗೊಂಡ್ಬಂದಿದ್ವಿ. ಈಗ ಇದನ್ನ ತೆಗಿಬೇಕಾಗಿದೆ. ಇದು ಇಲ್ಲಾಂದ್ರೆ ಈಗ ಹಾಗೆ ಫೈನ್ ಹಾಕಿ ಬಿಟ್ಟೆ ಅಂದ್ರೆ ಮತ್ತೆ ಇವನು ಯೂಸ್ ಮಾಡೋ ಸಾಧ್ಯತೆ ಇದೆ. ಅದಕ್ಕಾಗಿ ಬರೀ ಮೆಕ್ಯಾನಿಕ್ ಅನ್ನು ಕರೆಸಿದೆ. ನೀವು ಅದನ್ನ ತೆಗಿರಿ. ಬರ್ರಿ, ನೀವೇ ಬರ್ರಿ. ಯಾರಿದ್ದೀರ? ಮೆಕ್ಯಾನಿಕ್ ಯಾರಿದ್ದಾರೆ? ತೆಗಿರಿ ಅದು. ಅದನ್ನ ತೆಗೆದು ನಮಗೆ ಜಮಾ ಮಾಡಬೇಕು. ನೀವು ಕಂಪನಿ ಕೊಟ್ಟಿರ್ತಕ್ಕಂಥ ಒಂದು ಡಿಫೆಕ್ಟಿವ್ ಸೈಲೆನ್ಸರ್ ಇದು ತೆಗೆದನ್ನ ಬೇರೆ ಹಾಕಬೇಕು. ಮತ್ತೆ ನಿಮಗೆ ಫೈನ್ ದಂಡ ಸಹ ವಿಧಿಸಲಾಗ್ತದೆ. ಈಗ ಪೂರ್ತಿ ತೆಗೆದು ಕೊಡಿ ನಮಗೆ. ಇಲ್ಲೇ ಬಿಸತ್ತೀವಿ, ಇಲ್ಲಿ ಐತೆ ಕನೆಕ್ಷನ್ ಅದಕ್ಕೆ.
ಇದು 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 ಡಿಫೆಕ್ಟಿವ್ ಸೈಲೆನ್ಸರ್ ಇದೆ. ಇದನ್ನ ನಾವು ವಶಪಡಿಸ್ಕೊಂಡಿದೀವಿ ಇದನ್ನ. ಮತ್ತೆ ಇದನ್ನ ಇಂಥವೆಲ್ಲ ಜಮಾ ಮಾಡಿ ರೋಲರ್ ಹಾಕಿ ಬಿಡ್ತೀವಿ. ರೋಲರ್ ಹಾಕಿ ಸಾರ್ವಜನಿಕರಿಗೆ ಅರಿವು ಮೂಡಿಸ್ತದೆ. ಸಾರ್ವಜನಿಕರಲ್ಲಿ ಒಂದು ಮನವಿ, ಇಂಥ ಡಿಫೆಕ್ಟಿವ್ ಸೈಲೆನ್ಸರ್ ನಿಮ್ಮ ಪ್ರದೇಶದಲ್ಲಿ ಯಾರದೇ ಕಂಡು ಬಂತಂದ್ರೆ ದಯವಿಟ್ಟು ಆ ಗಾಡಿ ನಂಬರ್ನ ಕೊಡ್ರಿ. ನಾವು ನಿಮ್ಮ ಹೆಸರನ್ನ ಗೌಪ್ಯವಾಗಿ ಇಡ್ತೀವಿ. ಮತ್ತೆ ಇಂಥ ಗಾಡಿಗಳ ಮೇಲೆ ಕ್ರಮ ಕೈಗೊಳ್ತೀವಿ. ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಈ ಬಗ್ಗೆ ವಿನಂತಿಸಲಾಗಿದೆ. ಹೌದು.